ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಹಲೋ ರೀ.
ಸರ್ ನಮಸ್ಕಾರ, ಅದು ಟ್ರ್ಯಾಕ್ಟ್ರಿ ಫೋಟೋಸಲ್ಲಿ ವಾಟ್ಸಪ್ ಮಾಡಿಲ್ಲ, ಗಾಡಿ ಸೇಲಿಗಿದೆಯಾ?
ಅದ ಹುಡ್ಡ ಬಂಪರ್ ಮಾರೋದತ್ರಿ ಸರ್.
ಉಡ್ಡ ಬಂಪರ್ ಸೇಲಿಗಿದೆಯಾ?
ಹಾಂ ಸರ್.
ಸರ್, ಎಷ್ಟು ವರ್ಷ ಆಯ್ತು ಮಾಡಿಸ್ಬಿಟ್ಟವೆಲ್ಲ?
ಎರಡು ವರ್ಷ ಎರಡು ವರ್ಷ ಆಯ್ತು ಸರ್ ಈಗ.
ಸರ್, ಕಂಡೀಷನ್ ಹೆಂಗಿದೆಲ್ಲ?
ಕಂಡೀಷನ್ ಎಲ್ಲ ಓಕೆ ಇದೆ ಸರ್.
ಸರ್, ಟಾಪ್ ಎಲ್ಲಾರ ತಗಲಿಬಿಟ್ಟು ಡೆಂಟು ಆ ಥರ ಏನಾರು ಆಗಿದೆಯಾ?
ಅದು ಏನೂ ಆಗಿಲ್ಲ ಸರ್.
ಸರ್, ಬಂಪರ್ ಹೆಂಗಿದೆ?
ಬಂಪರ್ ಎಲ್ಲ ಓಕೆ ಇದೆ ಸರ್.
ಸರ್, ಯಾವ ಗಾಡಿ ಫಿಟ್ ಆಗಿರೋದು ಎರಡದು?
ಅದು ಎಲ್ಲ ಗಾಡಿಗೆ ಫಿಟ್ ಆಗುತ್ತೆ ಸರ್.
ನೀವು ಯಾವ ಗಾಡಿ ಫಿಟ್ ಮಾಡಿರೋದು?
ನಾವು ನೂರ ಮಾಡಿದ್ದೀವಿ ಸರ್.
ಅದರಲ್ಲಿ ಸ್ಪೀಕರ್, ಸೌಂಡ್ ಸ್ಪೀಕರು ಏನಾರು ಇದೆಯಾ, ಏನಿಲ್ವಾ?
ಹಾಂ, ಸೌಂಡ್ ಸ್ಪೀಕರ್ ಇದೆ ಸರ್.
ಅದು ಬಿಚ್ಕೊಂಬಿಟ್ಟು ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಎಲ್ಲ ಕೂಡ ಕೊಡ್ತೀವಿ.
ಎಲ್ಲ ಫುಲ್ ಸೆಟ್ ಕೊಟ್ಬಿಡ್ತೀರಾ ಅದ್ರ ಜೊತೆ ಏನಿದೆ ಅಂತ?
ಹಾಂ ಹಾಂ ಎಲ್ಲ ಕೂಡ ಕೊಡ್ತೀವಿ.
ಅದು ಸ್ಪೀಕರ್ ಯಾವುದಿದೆ, ಯಾವ ಕಂಪ್ನಿದಿದೆ, ಎಷ್ಟು ವರ್ಷ ಆಯ್ತು ಅದನ್ನ ಹಾಕ್ಬಿಟ್ಟು?
ಹಾಂ, ಸ್ಪೀಕರ್ ಹಾಕಿಸಿ ಎರಡು ವರ್ಷ ಆಯ್ತು ಸರ್.
ಕಂಡೀಷನ್ ಹೆಂಗಿದೆ ಅದೆಲ್ಲ?
ಕಂಡೀಷನ್ ಎಲ್ಲ ಓಕೆ ಇದೆ ಸರ್.
ಎಲ್ಲಿ Location ಇರೋದು?
ಇದು ರಾಯಬಾಗ್ ತಾಲೂಕು ಹಿಡ್ಕಲ್ ರೀ.
ಏನು ಹೇಳ್ತೀರಿ ಎಲ್ಲ ಸೇರಿಬಿಟ್ಟು ರೇಟ್ ಅದಕ್ಕೆ?
ಎಲ್ಲ ಸೇರಿ ಐವತ್ತು ಸಾವಿರ ಹೇಳ್ತಾರೆ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ ಒಂದು ನಲವತ್ತೈದರ ತನಕ ಆಗೈತೆ sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದು ಅದನ್ನ ತೊಗೊಂಡೋದ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ನಮಸ್ಕಾರ Karnataka. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.